ಹಳ್ಳಿ ಕಡೆಯಿಂದ ಬಂದಿರೋದು. ನಮ್ದೊಂದು 5 ಬಸ್ ಬಿಟ್ಟಿದ್ದಾರೆ. ಏನಿಲ್ಲ ಅಂದ್ರೆ 1000 ಜನ ಬಂದಿದ್ದೀವಿ ಸರ್ 5 ಬಸ್ಸಲ್ಲೂ.
ಓಕೆ.
ಎಲ್ಲಾರು ತುಂಬಾ ಒಳ್ಳೇದಾಯ್ತು. ಹೆಲ್ಪ್ ಮಾಡ್ತಾ ಇದ್ದಾರೆ, ಹೆಲ್ಪ್ ಆಗ್ಲಿ, ಮುಂದೆ ಬರ್ಬೇಕು ಸರ್. ಮಡಿವಾಳರುಗಳು ಮುಂದೆ ಬಂದ್ರೆ ನಮ್ಗೆ ಇನ್ನೂ ಅನುಕೂಲ. ಜಾತಿ ಹೇಳ್ಕೊಳ್ಳಲ್ಲ, ಜಾತಿ ಹೇಳ್ಕೊಬೇಕು. ಹೇಳ್ಕೊಂಡ್ರೆ ನಮ್ಗೆ ಅನುಕೂಲ ಸಿಗುತ್ತೆ. ಭಯ ಪಡ್ತಾರೆ, ಒಳಗಡೆ ಸೇರ್ಕೊಂತಾರೆ, ಮನೆ ಒಳಗಡೆ ಹೋಗಿ ಸೇರ್ಕೊಂತಾರೆ. ಹಂಗೆ ಹೇಳ್ಬಾರ್ದು ಸರ್, ಹೈಟೆಕ್ ತೋರ್ಸ್ಬಾರ್ದು. ನಾವು ಮಡಿವಾಳರು, ಮಾಚೆ ದೇವರು ಒಕ್ಲು ಅನ್ನೋದೊಂದು ಇದ್ಬಿಟ್ರೆ ಎಲ್ಲಿಂದ ಎಲ್ಲಿಗೂ ಜನ ಮುಂದೆ ಬರ್ತಾರೆ. ಸ್ಕೂಲ್ ಕಟ್ತಾ ಇದ್ದಾರೆ, ಹಾಸ್ಟೆಲ್ ಕಟ್ತಾ ಇದ್ದಾರೆ, ಅದೆಲ್ಲ ನಮ್ಗೆ ಎಷ್ಟು ಅನುಕೂಲ ಅಲ್ವಾ ಸರ್ ಇವಾಗ?
ನಿಜ ನಿಜ.
ನಾವ್ ಮುಂದೆ ಬರ್ಬೇಕು ಅನ್ನೋದಕ್ಕೋಸ್ಕರ
ಈಗ ಅಲ್ಲ, ಈಗ ಮನೇಲಿ ಕುತ್ಕೊಂಡು ನಾನು ಒಬ್ಬ ಮಡಿವಾಳ ಅಂತ ಹೇಳ್ತಾರಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಾ?
ಜಾತಿ ಅನ್ನೋದು ಯಾರ ಹತ್ರನೂ ಅಷ್ಟೇ ಸರ್, ಹೇಳ್ಕೊಂಡ್ರೆ ನಮಗೂ ಒಂದು ಅನುಕೂಲ ಆಗುತ್ತೆ ಸರ್. ಇವಾಗ ದೇವ್ರಿಗೆ ಅಂಬೇಡ್ಕರ್ ಎಷ್ಟು ಅನುಕೂಲ ಮಾಡ್ಕೊಟ್ಟವ್ರೆ ಸರ್.
ಎಸ್, ಹೌದು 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 ಹೌದು
ನೆಲಮಂಗ್ಲ, ಇಡೀ ನೆಲಮಂಗ್ಲ ಸುತ್ತಲ್ಲಿ ಅಂಜನ್ ಮೂರ್ತಿ ನಾನು ಫಸ್ಟ್ ಅಷ್ಟೇ.
ಹೌದು.
ನಮ್ ಜಾತಿ ಎಲ್ಲಿಂದ ಎಲ್ಗೂ ಬಿಟ್ಕೊಡ್ಲೇಬಾರ್ದು. ಇದು ಬಿಟ್ಕೊಟ್ರೆ ನಮ್ ಮುಂದೆ ಹೊರಟೋಗ್ತದೆ ಸರ್. ಆದಷ್ಟು ನಾವು ಕಂಟ್ರೋಲ್ ಮಾಡ್ಬೇಕು, ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮಡಿವಾಳ ಮಾಚೆ ದೇವರಿಗೆ ಜೈ, ಮಡಿವಾಳ ಮಾಚೆ ದೇವರಿಗೆ ಜೈ, ಮಡಿವಾಳ ಮಾಚೆ ದೇವರಿಗೆ ಜೈ.
ಸರ್ ನಮಸ್ಕಾರ.
ನಮಸ್ತೆ ಅಣ್ಣ.
ಎಲ್ಲಿಂದ ಸರ್ ಬಂದಿರೋದು? ಚನ್ನಪಟ್ಟಣ ತಾಲೂಕಿಂದ.
ಚನ್ನಪಟ್ಟಣ,
ಮಂಗಳೂರಿಂದ.
ಚನ್ನಪಟ್ಟಣ ತಾಲೂಕ್ ಕಡೆಯಿಂದಾನೆ ಸುಮಾರು ಬಸ್ ನಾನು ಇಂಟರ್ವ್ಯೂ ಮಾಡಿದೀನಿ ಆಲ್ರೆಡಿ. ಒಂದು 6-7 ಬಸ್ಗೆ ಆಗಲೇ ನಾನು ವಿಸಿಟ್ ಕೊಟ್ಟು ಬಂದಿದ್ದೀನಿ. ನಿಮ್ ತಾಲೂಕಿಂದ ನಾನು ಫಸ್ಟ್ ಆಫ್ ಆಲ್ ನನ್ನ ಚಾನಲ್ ಕಡೆಯಿಂದ ನಿಮ್ಗೆ thanks ಹೇಳ್ಬೇಕು. ಯಾಕೆ ಅಂದ್ರೆ ಸಮುದಾಯದ ಕೆಲಸ ನಾನ್ ತನ್ನ ಮನೆ ಕೆಲಸ ಅನ್ಕೊಂಡ್ ಬಂದಿದ್ದೀರಲ್ಲ, ಫಸ್ಟ್ ಆಫ್ ಆಲ್ ನಿಮ್ಗೆಲ್ಲ ನನ್ನ ಸಮುದಾಯದ ಕಡೆಯಿಂದ, ನೀವು ಸಮುದಾಯದವ್ರೆ, ನನ್ನ ಕಡೆಯಿಂದ thanks sir.
ನಿಮ್ಗೂ
ಏನಾದ್ರೂ ಕಿವಿ ಮಾತು ಹೇಳೋದಾಗಿದ್ರೆ ಹೇಳ್ಬೋದು.
ಇಲ್ಲ, ಬಹಳ ಚೆನ್ನಾಗಿ ನಡೀತಾ ಇದೆ. ಇವತ್ತಿನ ದಿವಸ ಕೆಂಗೇರಿನಲ್ಲಿ ಮಡಿವಾಳ ಸಮುದಾಯದಿಂದ ಒಂದು ಚೌಟ್ರಿ ಕಟ್ಟಿದ್ದೀವಿ ಅಂದರೆ ನಮಗೆಲ್ಲ ಅದೊಂದು ಒಂದು ರೀತಿ ಹೆಮ್ಮೆಯಾದಂಥ ವಿಚಾರ. ನಮ್ಮ ಎಲ್ರಿಗೂ ಅನುಕೂಲ ಆಗಲಿ, ವಿಶಾಲವಾದಂಥ ಜಾಗದಲ್ಲಿ ಒಂದು ಸರ್ಕಾರ ಸವಲತ್ತುಗಳನ್ನು ಕೊಟ್ಟು ಹೊಂದು ಕೊಟ್ಟು ಕಟ್ಸ್ಕೊಟ್ಟಿದೆ. ನಾವೆಲ್ಲರೂ ಖುಷಿಯಾಗಿದ್ದೀವಿ. ಎಲ್ಲ ಭಾಗದಿಂದಲೂ ಕೂಡ ಉತ್ಸುಕರಾಗಿ ನಮ್ಮ ಮಡಿವಾಳ ಬಂಧುಗಳು ಚನ್ನಪಟ್ಟಣದಿಂದ, ಆಮೇಲೆ ಹಾರೋಹಳ್ಳಿಯಿಂದ, ಕನಕಪುರ ತಾಲೂಕಿಂದ ಮತ್ತು ಮಾಗಡಿ ತಾಲೂಕಿನಿಂದ ಎಲ್ಲರೂ ಕೂಡ ಮಡಿವಾಳ ಬಂಧುಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಮಗೊಂದು ಬಹಳ ಖುಷಿಯಾಗಿದೆ. ಡಾಕ್ಟರ್ ರವಿಕುಮಾರ್ ಸರ್ ಅವರು ನಮ್ಮ ಸಮುದಾಯದವರಾಗಿ ಇಷ್ಟೆಲ್ಲ ಕಾಳಜಿ ವಹಿಸಿ ಸಮುದಾಯ ಬೆಳೆಸೋದಕ್ಕೋಸ್ಕರ ಇಷ್ಟೆಲ್ಲ ಅವಕಾಶಗಳನ್ನು ಕೊಟ್ಟು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನಮ್ಗೆ ಭಾಳ ತುಂಬ ಹೆಮ್ಮೆಯಾದಂಥ ವಿಚಾರ. ಎಲ್ಲ ಮಡಿವಾಳ ಸಮುದಾಯದ ಪರವಾಗಿ ರಾಮನಗರ ಜಿಲ್ಲೆ ಮತ್ತು ಚನ್ನಪಟ್ಟಣ, ಹಾರೋಹಳ್ಳಿ, ಮಾಗಡಿ, ಕನಕಪುರ ಎಲ್ಲ ತಾಲೂಕಿಂದ ಮಡಿವಾಳ ಸಮುದಾಯದ ಪರವಾಗಿ ನಮ್ಮ ಡಾಕ್ಟರ್ ರವಿಕುಮಾರ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಎಷ್ಟು ಬಂದಿದ್ದೀರಾ ಸರ್?
ಸುಮಾರು ಒಂದು 320ರಿಂದ 340 ಜನ ಇದ್ದೀವಿ.
ಹೇಗನ್ನಿಸ್ತು ಸರ್ ಕಾರ್ಯಕ್ರಮ?
ಭಾಳ ಚೆನ್ನಾಗಿದೆ. ಎಲ್ಲ ಒಂದು ಕಡೆ ಮಡಿವಾಳರು ಸ್ವಲ್ಪ ತುಂಬ ಮದುವೆಗಳು ಕಾರ್ಯಕ್ರಮಗಳು ಜಾಸ್ತಿ, ಆ ಒತ್ತಡ ಇದ್ದರೂ ಕೂಡ ಹಲವಾರು ಬಂದರೆ ಇನ್ನೂ ಸಾಕಷ್ಟು ಜನ ಬರಬೇಕಿತ್ತು. ಯಾಕಂದರೆ ಪರಿಸ್ಥಿತಿ ಆಗಿದೆ. ಯಾಕಂದರೆ ನಮ್ಮ ಸಮುದಾಯನೇ ಹಿಂದುಳಿದ ಸಮುದಾಯ, ಕೆಲಸ ಕಾರ್ಯಗಳು ಜಾಸ್ತಿ. ಒಂದು ದಿನದ ಒಪ್ಪತ್ತಿಗೆ ಊಟಕ್ಕೂ ಕೂಡ ಮತ್ತು ಅಂಗಡಿ ಐರನ್ ಅಂಗಡಿ ಬಿಟ್ಟು ಬರೋದು ಕೂಡ ಕಷ್ಟ ಆಗಿರ್ತದೆ. ಅದರಲ್ಲೆಲ್ಲ ಕೆಲಸ ಬಿಟ್ಟು ಇವತ್ತು ಬಂದಿದ್ದಾರೆ ಕೆಲವರು, ಇನ್ನು ಕೆಲವರು ಬರಬೇಕಾಗಿತ್ತು, ಬರಲಿಲ್ಲ, ಬಂದಿಲ್ಲ.
ಸರ್ ನಾವು ಇದು ತಪ್ಪು ಮಾಹಿತಿ.
ಹಾ?
ಇನ್ನೂ ಜಾಸ್ತಿ ಆಗ್ಬೇಕಾಗಿತ್ತು, ಕಡಿಮೆ ಆಗ್ತಾ ಇದೆ ಅಷ್ಟೇ.
ಇನ್ನ ನಮ್ಮ ಜನಾಂಗ ಇನ್ನೂ ಬೇಜಾನಿದೆ.
ಇನ್ನು ಬೇಜಾನಿದೆ, 6 ಲಕ್ಷ ಮಾಡಿದ್ದಾರೆ ಅಷ್ಟೇ
ನಾವೆಲ್ಲ 6 ಲಕ್ಷ ಅಲ್ಲ, ಇನ್ನು 20 ಲಕ್ಷ ತನಕ ನಮ್ಮ ಜನ ಇದೆ ಅಂತ ನಾವು ಹೇಳ್ತೀವಿ. ಇದು ತಪ್ಪಾಗಿ ಪರಿಗಣನೆ ಮಾಡವ್ರೆ
ಅನ್ಕೊಂಡಿದೀವಿ.
ಗೋಪಾಲ್.
ಅಂತ ನಾವು ಹೇಳ್ತೀವಿ.
ನಿಮ್ ಮನೆ ಹತ್ರ ಯಾರಾದ್ರೂ ಬಂದಿದ್ದೀರಾ ಸರ್?
ಇಲ್ಲ ಇಲ್ಲ, ನಮ್ಮಗಳ ಹತ್ರ ಮಾಡಿಲ್ಲ,
ಇಲ್ಲ ಸರ್, ಯಾರು ಬಂದಿಲ್ಲ. ಅವ್ರೇನೋ ಅವ್ರ ಮನ್ಸಿಗೆ ಬಂದಂಗೆ ಮಾಡವ್ರೆ. ಏನೋ ತೋರ್ಸ್ಬೇಕಿತ್ತು ತೋರ್ಸವ್ರೆ. ಬರೀ 6 ಲಕ್ಷ ಜನ ಇರೋದು. ಇವಾಗ 6 ಲಕ್ಷ ಜನ ನಾವಿಲ್ಲಿ ಕಲ್ಲಿದೇವ ಮತ್ತೆ ಗಣೇಶ್ವರಲ್ಲಿ ಓಪನಿಂಗ್ ಬಂದಿದ್ದೀವಿ.
ಜಾಸ್ತಿ ಇದ್ದಾರೆ.
6 ಲಕ್ಷ ಜನ. ಇನ್ನು ಮನೆ ಕಡೆ ಇರೋರು, ಕೆಲಸ ಕಡೆ ಹೋಗಿರೋರು ಇನ್ನು ಎಷ್ಟು ಜನ ಇರ್ಬೋದು, ನೀವೇ ಲೆಕ್ಕಾಚಾರ ಮಾಡಿ.
ಆಮೇಲೆ ನಮ್ಮ ಜನಾಂಗನ OBC ಸೇರಿಸಿದ್ದಾರೆ. SCಗೆ ಕನ್ವರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದೀವಿ ಸರ್ಕಾರದ ಬಗ್ಗೆ ಮೂಲಕ. ಸ್ವಲ್ಪ ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ. OBCಗೆ ಹಾಕ್ಬಿಟ್ಟಿದ್ದಾರೆ, ಏನು ಪ್ರಯೋಜನ ಸಿಗ್ತಾ ಇಲ್ಲ. ಅಂದರೆ ಲಿಂಗಾಯತ ಒಂದೇ ಯಾವ ಸವಲತ್ತು ಯಾವ್ದು ಸಿಗ್ತಾ ಇಲ್ಲ. ಲಿಂಗಾಯತ ಜನಾಂಗ ಸೇರ್ಸವ್ರೆ ನಮ್ಮನ್ನ, ನಾವು ನೋಡಿದ್ರೆ SC ಕ್ಯಾಟಗರಿಗೆ ಹೋಗ್ಬೇಕು. ದಯವಿಟ್ಟು ಅದೊಂದು ಮನವರಿಕೆ ಮಾಡಿ ಅವ್ರಿಗೆ.